ಸರ್, ಈಗ ದಸರಾ ಉದ್ಘಾಟನೆ ವಿಚಾರದಲ್ಲಿ ಬಿಜೆಪಿ ಸಾಕಷ್ಟು ದಿನಗಳಿಂದ ಕೂಡ ಈ ಚರ್ಚೆ ಮಾಡ್ತಾ ಇತ್ತು. ಈಗ ಅವರು ಅರ್ಜಿ ಸಲ್ಲಿಸಿದ್ದು ವಜಾ ಆಗಿದೆ.
ನೋಡಿ, ನಾವೆಲ್ಲರೂ ಕೂಡ ಭಾರತೀಯರು ಅಂತ ಒಪ್ಕೊಂಡ ಮೇಲೆ ಪದೇ ಪದೇ ಬೇರೆ ರೀತಿಯಾಗಿ ಚರ್ಚೆಯನ್ನ ಮಾಡ್ತಕ್ಕಂಥದ್ದು ಕೋಮುವಾದವನ್ನ ಹುಟ್ಟಾಕ್ಲಿಕ್ಕೆ ಹೊರತು ಬೇರೇನೂ ಅಲ್ಲ. ನಾನು ಅನೇಕ ಬಾರಿ ಹೇಳಿದ್ದೇನೆ ಭಾರತೀಯ ಜನತಾ ಪಕ್ಷದ ಸ್ನೇಹಿತರಿಗೆ, ಈ ದೇಶದಲ್ಲಿ ಭಾರತೀಯರು ಬದುಕಲಿಕ್ಕೆ ಬಿಡಿ, ಭಾರತೀಯರನ್ನ ಯಾರು ಭಾರತವನ್ನ ಯಾರು ವಿರೋಧಿಸ್ತಾರೆ ಅವರ ಪರವಾಗಿ, ಅವರ ವಿರೋಧವನ್ನ ನಾವ್ಯಾರು ಅವ್ರ ಪರವಾಗಿ ಇಲ್ಲ. ಆದರೆ ನೀವು ಪದೇ ಪದೇ ಒಕ್ಕೂಟ ವ್ಯವಸ್ಥೆಗೆ ಮತ್ತು ನಮ್ಮ ಏನು ಸರ್ವ ಧರ್ಮದ ವಿಚಾರವನ್ನ, ಬಸವಣ್ಣವರ ನಾಯಕತ್ವವನ್ನ ನೀವೇನು ಹೇಳ್ತೀರಿ, ಅಂಬೇಡ್ಕರ್ ಅವರ ಅನುಯಾಯಿಗಳಂತ ಏನು ಹೇಳ್ತೀರಿ, ನಾವು ಸಂವಿಧಾನದ ಬಗ್ಗೆ ಗೌರವ ಇದೆ ಅಂತ ಏನು ಹೇಳ್ತೀರಿ, ಅದಕ್ಕೆ ಭದ್ರಾಗಿ ನಾವು ನಡೆಯತಕ್ಕಂಥ ಒಂದು ಪರಿಪಾಠವನ್ನ ಬೆಳೆಸ್ಕೊಂಡು ರಾಜ್ಯಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದೆ ಅಂತಂತ ರೀತಿನಲ್ಲಿ ನೀವು ನೋಡ್ಕೊಳ್ಳಿ ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ.
ಸರ್, ಈಗ ಗ್ರೇಟರ್ ಬೆಂಗಳೂರು ಅನಿರ್ದಿಷ್ಟಾವಧಿ ಧರಣಿ ಕೂತಿದ್ದಾರೆ ಸರ್. ನೀವು ಕೂಡ ಈಗ ಸದಸ್ಯರಾಗಿದ್ದೀರಿ, ಮನವೊಲಿಸ್ತೀರಾ ಸರ್ ರೈತರನ್ನ ಹೇಗೆ ಸರ್?
ನೋಡಿ, ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ರಾಮನಗರದಲ್ಲಿ ಬಂದು ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಇದು ರಾಜಕೀಯ ಪ್ರೇರಿತವಾದಂಥದ್ದೇ ಹೊರತು ಬೇರೇನೂ ಅಲ್ಲ. ರೈತರ ಹಿತವನ್ನ ಕಾಪಾಡಲಿಕ್ಕೆ ಸರ್ಕಾರ ಮತ್ತು ಡಿ.ಕೆ ಶಿವಕುಮಾರ್ ಅವರು ಮತ್ತು ಶಾಸಕರಂತ ಬಾಲಕೃಷ್ಣರವರು ನಾವೆಲ್ಲ ಭದ್ರಾಗಿದ್ದೇವೆ. ಕೆಲವರು ರಾಜಕೀಯನೇ ಮಾಡಬೇಕು ಅಂತ ಅಂದಾಗ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ.
ನಾಳೆ ಅಶ್ವತ್ಥನಾರಾಯಣ ಅವರು ಮತ್ತೆ ಎಲ್ಲರೂ ಬಂದು ಪ್ರತಿಭಟನೆ ಭಾಗಿಯಾಗ್ತೀವಿ ಅಂತ ಹೇಳಿ.
ಕಾದ್ ನೋಡೋಣ.